Hi everyone, welcome to Paris.
Hi everyone, welcome to Paris.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸಿಟಿ ಆಫ್ ಲವ್ ಅಂತ ಅಂದ್ರೇ ಯುರೋಪ್ ಅಂತ ಅಲ್ಲ, ಎಲ್ಲಾದರೂ ಆಗಲಿ, ಲೈಕ್ ಎಂಟೈರ್ ವರ್ಲ್ಡಲ್ಲಿ ಸಿಟಿ ಆಫ್ ಲವ್ ಅಂದರೆ Paris ಅಂತ ಹೇಳ್ತಾರೆ. ನೋಡ್ತಾ ಇರ್ಬೋದು, ಇದೊಂದು ಬ್ಯೂಟಿಫುಲ್ ಡ್ಯಾನ್ಸ್. ಸೊ ಇದು ಪ್ಯಾರಿಸಲ್ಲಿ ತುಂಬ ಕಡೆ ಈ ಥರ ಡ್ಯಾನ್ಸ್ ಮಾಡ್ತಾ ಇರ್ತಾರೆ and it is very romantic. ನಾವು ಟ್ರೈ ಮಾಡೋಣ ಅಂದ್ಕೊಂಡ್ವಿ, ಬಟ್ ಅದರ ವೀಡಿಯೋ ರೆಕಾರ್ಡ್ ಮಾಡೋಕ್ಕೆ ಯಾರೂ ಇರಲಿಲ್ಲ, ಅದಕ್ಕೆ ನಾವು ಮಾಡಲಿಲ್ಲ. ಓಕೆ, ಈಗ ರೆಕಾರ್ಡಿಂಗು ವಾಯ್ಸ್ ಓವರ್ ಕೊಡು ಅಂತ ನನ್ನ ಹೆಂಡ್ತಿ ಕೇಳಿದ್ಲು, ಅದಕ್ಕೆ ಕೊಡ್ತಾ ಇದ್ದೀನಿ. ಫೋರ್ಸ್ ಮಾಡಿದ್ಲು ಬೈ the way, but okay anyway.
ನಾನೇನು ಫೋರ್ಸ್ ಮಾಡಿಲ್ಲ, ನಮ್ಮ ಮನೆಯವರನ್ನೇ ಸೆಲ್ಫ್ ಜೋಶ್.
<laughs> ಈಗ ಈಗ ಇದು ವ್ಯೂ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಪ್ಯಾರಿಸಲ್ಲಿ ಟ್ರ್ಯಾಮ್ ಲೈನ್ ನಂಬರ್ ಲೆವೆನ್ ತೊಗೊಂಡ್ರೆ ಈ ವ್ಯೂ ಬರುತ್ತೆ. ಈ ವ್ಯೂಗೋಸ್ಕರನೇ ನಾವು ಬೇಕು ಅಂತ ಎರಡು ಸ್ಟಾಪ್ ಹಿಂದೆ ಹೋಗಿ ಟ್ರ್ಯಾಮಲ್ಲಿ ಮತ್ತೆ ಬಂದ್ವಿ. ಸೊ ಈ ವ್ಯೂ ಮಾತ್ರ ಸಖತ್ ಅಮೇಝಿಂಗ್ ಆಗಿರುತ್ತೆ. ಸೊ ಬೇಸಿಕಲಿ ನಾವಿವಾಗ ಸೊ ನಾವಿವಾಗ ಐಫಿಲ್ ಟವರ್ ಸಮಿಟ್ ಮಾಡೋಕ್ಕೆ ಅಂತಲೇ ಹೋಗ್ತಾ ಇದ್ದೀವಿ. ಸಮಿಟ್ ಅಂದರೆ ಟಾಪ್ ಫ್ಲೋರ್. ಸೊ ಅದರಲ್ಲಿ ಟೋಟಲ್ ತ್ರೀ ಸ್ಟೇಜಸ್ ಇದೆ. ಒಂದು ಬಂದ್ಬಿಟ್ಟು ಗ್ರೌಂಡ್ ಫ್ಲೋರು, ಆಮೇಲೆ ಫಸ್ಟು, ಸೆಕೆಂಡು ಮತ್ತು ಸಮಿಟ್ ಅಂತ ಹೇಳ್ತಾರೆ. ಸೆಕೆಂಡ್ ಫ್ಲೋರ್ವರೆಗೂ ನಡ್ಕೊಂಡು ಹೋಗ್ಬೋದು ಆ್ಯಂಡ್ ಲಿಫ್ಟಲ್ಲಿ ಹೋಗ್ಬೋದು. ಆ್ಯಂಡ್ ಸೆಕೆಂಡ್ ಫ್ಲೋರಿಂದ ಸಮಿಟ್ಗೆ ಹೋಗಬೇಕು ಅಂದರೆ, ಟಾಪ್ಗೆ ಹೋಗಬೇಕು ಅಂದರೆ ಓನ್ಲಿ ಲಿಫ್ಟ್ ಆಪ್ಷನ್ ಅಷ್ಟೇ, ನಡ್ಕೊಂಡು ಹೋಗೋ ಆಪ್ಷನ್ ಇಲ್ಲ. ಅದಕ್ಕೆ ಅಡ್ವಾನ್ಸಾಗಿ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗಬೇಕು. ಈಗ ರೀಚ್ ಆದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾವು ಸಮಿಟ್ಗೆ ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಫಸ್ಟ್ ಎಂಟ್ರೆನ್ಸಿಗೆ ಬಂದ್ರಿ. ಸೀರಿಯಸ್ಲಿ ಹೇಳಬೇಕು ಅಂದರೆ ಐಫಿಲ್ ಟವರ್ ನಿಯರ್ ಬೈ ಅಥವಾ ಹತ್ತಿರ ಹೋದ್ಮೇಲೆ ಯಾವ ಆ್ಯಂಗಲಿಂದ ಹೆಂಗೆ ನೋಡಿದ್ರು ಅಮೇಝಿಂಗ್ ಅಂತ ಅನಿಸುತ್ತೆ. ಅದು ಆ ರಿಯಲಾಗಿ ಅಲ್ಲಿ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. Once in a life ನೀವು ಲವ್ವಲ್ಲಿದ್ದರೆ definitely as a couple visit ಮಾಡಲೇಬೇಕು.
really amazing.
ಆ್ಯಂಡ್ ಇಲ್ಲಿ ಈಗ ನಾವು ಎಂಟ್ರೆನ್ಸ್ ಆದ್ವಿ. ಇಲ್ಲಿ ವಿಸಿಟಿಂಗ್ ಅಂದರೆ ಸೆಕ್ಯೂರಿಟಿ ಚೆಕ್ ಎಲ್ಲ ಇರುತ್ತೆ. ಸೊ ಇಲ್ಲಿ ಹೋಗ್ತಾ ಇದ್ದೀವಿ, ನೋಡ್ಬೋದು. ಇಲ್ಲಿ ಕೆಳಗಡೆಯಿಂದ ಈ ವ್ಯೂ ಒಂಥರ ಅಮೇಝಿಂಗ್ ಅಂತಲೇ ಹೇಳ್ಬೋದು. ಈಗ ಆನ್ the way ticket ಎಲ್ಲ ಸ್ಕ್ಯಾನ್ ಮಾಡಿ ಅಂದರೆ ಅಂದರೆ ತೊಗೊಂಡಿದ್ದೀವಿ ಅಂದರೆ ಫಸ್ಟ್ ಆಫ್ ಆಲ್ ನಮ್ಮ ಸೆಕ್ಯೂರಿಟಿ ಚೆಕ್ಕು ಮತ್ತೊಂದು ಎಲ್ಲ ಆಗಿಬಿಟ್ಟು ಆಮೇಲೆ ಒಳಗಡೆ ಹೋಗ್ತೀವಿ. ಸೊ ಈಗ ಬೇಸಿಕಲಿ ಸೆಕ್ಯೂರಿಟಿ ಚೆಕ್ ಹೋಗ್ತಾ ಇದ್ದೀವಿ. ಒಂದು ಅಮೇಝಿಂಗ್ ವ್ಯೂ ಇದು.
ಆ್ಯಕ್ಚುಲಿ ತುಂಬ ಖುಷಿ ಆಗುತ್ತೆ. ಅದರಲ್ಲಿ ಇಷ್ಟು ದಿವಸ ದೂರದಿಂದ ನೋಡ್ತಿದ್ವಿ I Eiffel ಟವರ್ನ, ಬಟ್ ಈಗಂತೂ ಹತ್ರದಿಂದ ವಿಟ್ನೆಸ್ ಮಾಡೋದಿದೆಯಲ್ಲ, ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ಫಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ ಇಂಟರ್ನ್ಯಾಷನಲ್ ಟ್ರಿಪ್ ಅಂತ ಪ್ಯಾರಿಸ್ಗೆ ಕರ್ಕೊಂಡೋಗಿದ್ದು. ಆ ಕ್ಲೋಸ್ ವ್ಯೂ ಅಲ್ಲಿ ಐಫೆಲ್ ಟವರ್ ನೋಡೋದೇ ಖುಷಿ, ತುಂಬಾ ಖುಷಿ ಆಗುತ್ತೆ. ಲೈಕ್ ಇವಾಗ ಎಂಟ್ರೆನ್ಸ್ಗೆ ಹೋಗೋಣ, ನಮ್ಮ ಮನೆಯವ್ರು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾರೆ, ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಸೊ ಈಗ ಬೇಸಿಕಲಿ ಸೆಕ್ಯೂರಿಟಿ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಸೆಕ್ಯೂರಿಟಿಯಲ್ಲಿ ನಾವು ರೆಕಾರ್ಡ್ ಮಾಡೋಂಗಿಲ್ಲ. ಸೊ ಅದನ್ನು ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಐಫಿಲ್ ಟವರ್ಗೆ ಈ ಕಡೆಯಿಂದ ಹೋಗಬೇಕು ಅಂತ ಇರುತ್ತೆ. ಇಲ್ಲಿ ಎಂಟ್ರೆನ್ಸಲ್ಲಿ ಒಂದು ಬ್ಯೂಟಿಫುಲ್ ಒಂದು ಗಾರ್ಡನ್ ಟೈಪ್ ಕ್ರಿಯೇಟ್ ಮಾಡಿದ್ದಾರೆ. ಒಂದು welcome ಥರ ಇರುತ್ತೆ ಬೈ ಒಂದು ಈ ಟ್ರೀಯಿಂದ. ಸೊ ಇದನ್ನು ಮುಗಿಸ್ಕೊಂಡು ನಾವು ಹೋಗ್ತಿದ್ದಂಗ್ಲೇ ಒಂದು ಅಮೇಝಿಂಗ್ ವ್ಯೂ ಸಿಗುತ್ತೆ. ಅಂದರೆ ಫುಲ್ ಟಾಪ್ ವ್ಯೂ, ಬಟ್ ಕೆಳಗಡೆ ಅಂಡರ್ ಗ್ರೌಂಡೆಲ್ಲ ಇದ್ರ ಕನ್ಸ್ಟ್ರಕ್ಷನ್ ಹೆಂಗಿರುತ್ತೆ ಅಲ್ವಾ, ಸೊ ಅದೆಲ್ಲ ನಾವು ಇಲ್ಲಿಂದ ನೋಡ್ಬೋದು.
ಈ ಕಂ ಇದು totally built from iron. So ಇದು ಕಂಬ ಒಂದೊಂದು ಈಚ್ ಈಚ್ ಪಿಲ್ಲರ್ ಕೂಡ ತುಂಬ ದೊಡ್ಡದಾಗಿರುತ್ತೆ. ಸೊ ನಾವಲ್ಲಿ ಮಿಡಿಲಲ್ಲಿ ನಿಂತ್ಕೊಂಡು ಫುಲ್ ಟಾಪ್ವರೆಗೂ ನೋಡಿದ್ರೆ ಸಖತ್ತಾಗಿರುತ್ತೆ. ಸೊ ನಾವಿಲ್ಲಿ ಸುಮಾರು ಟೈಮ್ ಸ್ಪೆಂಡ್ ಮಾಡಿದ್ವಿ. ಈವನ್ ದೋ ನಮ್ಮ ಎಂಟ್ರೆನ್ಸ್ ಟೈಮ್ ಬಂದ್ಬಿಟ್ಟು like visit time I think five fifty evening ಇತ್ತು. Because ನಾವು ಸನ್ಸೆಟ್ ಎಲ್ಲ ನೋಡಬೇಕು ಅಲ್ಲಿ ಟಾಪಿಂದ ಅಂತ ಹೇಳಿಬಿಟ್ಟೆ ಪರ್ಪಸ್ಫುಲ್ಲಿ ಒಂದು ಸಿಕ್ಸ್ ಅಥವಾ ಸಿಕ್ಸ್ ತರ್ಟಿ ಟಿಕೆಟ್ ತೊಗೊಂಡಿದ್ವಿ. But one hour two hour early ಹೋದ್ವಿ, ಸೊ that ಅಲ್ಲೆಲ್ಲ ಸುತ್ತು ಲೈಕ್ ಒಳಗಡೆ ಹೋದ್ಮೇಲೆ ಎಲ್ಲ ಒಂದು visit like I mean view ನೋಡ್ಬೋದು ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ಹೋಗ್ತಿದ್ದಂಗ್ಲೇ ಕೆಳಗಡೆ ಎಲ್ಲ ತುಂಬ ಫೋಟೋಸ್ ತೊಗೊಂಡ್ವಿ, ವೀಡಿಯೋಸ್. ಫಸ್ಟ್ ಆಫ್ ಆಲ್ ಅದನ್ನು ಒಂದು ಫೀಲ್ ಆಗೋದಕ್ಕೆ ಲೈಕ್ ತುಂಬ ಸಖತ್ ಅನಿಸುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ಅದಕ್ಕೆ ಕಳೆದೋಗ್ಬಿಟ್ಟಿದ್ವಿ ಆ ಐಫಿಲ್ ಟವರ್ ವ್ಯೂ ಅಲ್ಲೇ. ಸೊ ಇದನ್ನೆಲ್ಲ ನೋಡ್ಬೋದು ನೀವು ಎಷ್ಟು ದೊಡ್ಡದಾಗಿದೆ ಕೆಳಗಡೆಯಿಂದ ಅಂತ. ಸೊ ಇದನ್ನು ನೋಡಿಕೊಂಡು ನೆಕ್ಸ್ಟ್ ನಾವು ಅದನ್ನು ಹತ್ತೋದಕ್ಕೆ ಅಂತ ಹೊರಡಬೇಕು. ಆ್ಯಂಡ್ ಒಂದು ಚಿಕ್ಕ ಹಿಸ್ಟರಿ ಅಂತ ಅಂದರೆ ತುಂಬ ಸುಮಾರು ಜನಕ್ಕೆ ಗೊತ್ತಿರ್ಬೋದು, ಇದು ಐಫಿಲ್ ಟವರ್ನ ಐಫಿಲ್ ಅನ್ನೋನು ಒಬ್ಬ ಕಟ್ಸಿದ್ದು. ಆ್ಯಂಡ್ ಇದನ್ನು ಕಟ್ಸಿದ ಮೇನ್ ಉದ್ದೇಶ ಬಂದ್ಬಿಟ್ಟು ಏನಪ್ಪ ಅಂತಂದರೆ, ಒಂದು ಪ್ಯಾರಿಸಲ್ಲಿ ಒಂದು ಎಕ್ಸಿಬಿಷನ್ ಮಾಡಬೇಕು, ಲೈಕ್ ಒಂದು ದೊಡ್ಡ ಟವರ್ ಥರ ಕಟ್ಟಬೇಕು ಅಂತ ಹೇಳಿಬಿಟ್ಟು ಅವ್ನು ಕಟ್ಸಿರ್ತಾನೆ. ಅದಾದಮೇಲೆ ಇದು ಕಟ್ಸ್ತಾ ಕಟ್ಸ್ತಾ ತುಂಬ ಫೇಮಸ್ ಆಗುತ್ತೆ ಆ್ಯಂಡ್ ತುಂಬ ಜನ ಇದನ್ನು ನೋಡೋಕ್ಕಂತಲೇ ಬರ್ತಾ ಇರ್ತಾರೆ. ಅದಾದಮೇಲೆ ಇಷ್ಟು ಫೇಮಸ್ ಆದಮೇಲೆ ಫ್ಯಾ France ಅವ್ರು ಕೂಡ ಡಿಸೈಡ್ ಮಾಡ್ತಾರೆ, ಲೈಕ್ ಪ್ಯಾರಿಸ್ ಅವರು ಇದನ್ನು ಹಾಗೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ಒಂದು ರೇಡಿಯೋ ಟವರ್ ಥರ ಯೂಸ್ ಮಾಡ್ಕೊತಾರೆ. ಆಗಿನ ಕಾಲದಲ್ಲಿ ಎಲ್ಲ ರೇಡಿಯೋ ಸಿಗ್ನಲ್ಸ್ ಎಲ್ಲ ಒಂದು ದೊಡ್ಡ ಆ್ಯಂಟೆನಾಯಿಂದ ಎಲ್ಲ ಪಾಸ್ ಮಾಡ್ತಾರಲ್ವ, ಸೊ ಹಾಗಾಗಿ ಇದನ್ನು ಟವರ್ನ ಆ ಪರ್ಪಸ್ಗಂತ ಯೂಸ್ ಮಾಡ್ತಾರೆ. ಸೊ ಇದೊಂದು ಸ್ಮಾಲ್ ಹಿಸ್ಟ್ರಿ. ಈಗ ನಾವು ಲಿಫ್ಟಲ್ಲಿ ಹೋಗ್ತಾ ಇದ್ವಿ. ಫಸ್ಟ್ ಸೆಕೆಂಡ್ ಫ್ಲೋರು, ಆಮೇಲೆ ಸಮ್ಮಿಟ್ಟು. ಫಸ್ಟ್ ಫ್ಲೋರಲ್ಲಿ ಯೂಶ್ವಲಿ ಯಾರೂ ಇಳ್ಕೊಳ್ಳಲ್ಲ, ನೆಕ್ಸ್ಟ್ ಸೆಕೆಂಡ್, ಆಮೇಲೆ ಸಮ್ಮಿಟ್ಟು ಸಮ್ಮಿಟ್ ಹೋಗ್ಬೋದು. ಸೊ ಈಗ ನಾವು ಬೇಸಿಕಲಿ ಫಸ್ಟು ಸೆಕೆಂಡ್ ಫ್ಲೋರ್ ಇಳ್ಕೊಂಡ್ವಿ, ಅಲ್ಲಿಂದ ಸನ್ಸೆಟ್ ಎಲ್ಲ ನೋಡಿದ್ವಿ, ಸಖತ್ತಾಗಿರೋ ಫೋಟೋಸ್ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ಸಮ್ಮಿಟ್ಗೆ ಹೋದ್ವಿ. ಆ್ಯಂಡ್ ಬೈ the way, ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಚಾನಲ್ಗೆ, thank you so much. And ಇನ್ನೂ ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ please do subscribe to the M K Vibes. ಇದೇ ಥರ ವೀಡಿಯೋಸ್ ರೆಗ್ಯುಲರ್ಲಿ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. And let's continue. And ಈ ಟಿಕೆಟ್ಸ್ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ಈ ಟಿಕೆಟ್ಸ್ ಬಂದುಬಿಟ್ಟು ಲೈಕ್ ಸಮ್ಮಿಟ್ ಟಿಕೆಟು ತುಂಬ ಬೇಗ ಸೋಲ್ಡ್ ಔಟ್ ಆಗುತ್ತೆ. And every week there is some certain time, like every week around European time, Central European time eleven P ಎಮ್ಗೆ tickets air ಆಗುತ್ತೆ, ಲೈಕ್ ಲೈವ್ ಬರುತ್ತೆ. ಅವರು ಅಫಿಷಿಯಲ್ ವೆಬ್ಸೈಟಲ್ಲಿ ಬುಕ್ ಮಾಡ್ಕೋಬೇಕು, ಅಡ್ವಾನ್ಸಾಗಿ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ಎಕ್ಸ್ಪೆಷಲಿ ಏನಾದರೂ ವೀಕೆಂಡ್ಸಲ್ಲಿ ಹೋಗ್ತಿದ್ದೀರಾ ಅಂದರೆ ತುಂಬ ಅಡ್ವಾನ್ಸಾಗಿ ಬುಕ್ ಮಾಡ್ಕೊಳ್ಳಿ, ಸಮ್ಮಿಟ್ಗಂತೂ ಸಿಗೋದೇ ಇಲ್ಲ. ಆಮೇಲೆ ಅಲ್ಲಿ ಟಿಕೆಟ್ಸ್ ಅಲ್ಲಿ ಹೋಗಿ ಫಿಸಿಕಲಾಗಿ ತೊಗೊತೀವಿ ಅಂದರೆ we have to wait three to four hours. So make sure that you will book in advance. And ಇದು ವ್ಯೂ ನೋಡ್ಬೋದು ನೀವು, ಸೆಕೆಂಡ್ ಫ್ಲೋರಿಂದ ವ್ಯೂ ಇದು ಅಮೇಝಿಂಗ್. ಲೈಕ್ ಹೋಲ್ ಪ್ಯಾರಿಸ್ದು ಒಂದು ವ್ಯೂ ಕಾಣುತ್ತೆ. ಆ್ಯಂಡ್ ಮುಂದೆ ನಿಮ್ಗೆ ಅಲ್ಲಿ ಸ್ಟೇಡಿಯಂ ಏನು ಕಾಣ್ತಿದೆ, ಒಲಿಂಪಿಕ್ಸ್ ಆಗಿದ್ದು ಅಲ್ಲೇ, Paris ಒಲಿಂಪಿಕ್ಸ್ ಆಗಿತ್ತಲ್ಲ, ಸೊ ಆ ಸ್ಟೇಡಿಯಮಲ್ಲಿ ಆಗಿತ್ತು.
ಅಮೇಝಿಂಗ್ ವ್ಯೂ ಅನ್ಬೋದು. ಆ ರಿವರ್ ವ್ಯೂ, ಎವ್ರಿಥಿಂಗ್, ಆ ಕ್ರೂಸ್, ಆ ಸಿಟಿ ವ್ಯೂ ಎಕ್ಸ್ಪೆಷಲಿ ಇನ್ನೂ ಸ್ವಲ್ಪ ಲೈಕ್ ನಿಮಗೆ ಮುಂದೆ ಬರುತ್ತೆ ವಿಡಿಯೋದಲ್ಲಿ. ಲೈಕ್ ಲೈಟ್ಸ್ ಎಲ್ಲ ಆನ್ ಆದಮೇಲೆ ನೈಟ್ ಲೈಟ್ಸ್ ಅಂತೂ ಇನ್ನೂ ಅಮೇಝಿಂಗ್ ಆಗಿರುತ್ತೆ. So I will always recommend, in case ನೀವು ಹೋಗ್ತಿದ್ದೀರಾ ಅಂತಂದರೆ ನೀವು ಅರೌಂಡ್ ಫೈವ್ ಅಥವಾ ಸಿಕ್ಸ್ ಮೇಲೆ ಟಿಕೆಟ್ಸ್ನ ಬುಕ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. So you will enjoy the beautiful sunset and amazing views ಎಲ್ಲ ಸಿಗುತ್ತೆ. ಆಮೇಲೆ ಆ ಲಿಫ್ಟ್ಸು ಕೂಡ ಅಷ್ಟೇ, ತುಂಬ ದೊಡ್ಡ ದೊಡ್ಡ ಲಿಫ್ಟ್ ಇರುತ್ತೆ. ಆ್ಯಂಡ್ ಸೆಕೆಂಡ್ ಫ್ಲೋರ್ವರೆಗೂ if you are young and energetic ನಡ್ಕೊಂಡೇ ಹೋಗ್ಬೋದು. I would recommend like ನೀವು ಇಬ್ಬರೇ ಇದ್ದೀರಾ without any kids and seniors ಇಲ್ಲ ಅಂತಂದರೆ, ಸೀನಿಯರ್ ಸಿಟಿಸನ್ಸ್ ಇಲ್ಲ ಅಂದರೆ you can easily go by walk, you will enjoy it as well. But ಸಮ್ಮಿಟ್ಗೆ you don't have any option, you need to go by lift only. And ಆ ಲಿಫ್ಟ್ ಕೂಡ ತುಂಬ ದೊಡ್ಡದಾಗೇ ಇರುತ್ತೆ. For one time it will easily carry like thirty members, so you can easily go. Total cost of the ticket ಬಂದ್ಬಿಟ್ಟು ಸಮ್ಮಿಟ್ಗೆ ಅರೌಂಡ್ ತರ್ಟಿ ಯೂರೋಸ್ ಇತ್ತು when we book the ticket for the very first time. ಆಮೇಲೆ if you book for the second floor, second ಫ್ಲೋರ್ಗೆ it is around twenty one euros per head. And if you go by stairs, ಸ್ಟೇರ್ಸಿಂದ ಹೋಗ್ತೀವಿ ಅಂದರೆ ಜಸ್ಟ್ ಲೆವೆನ್ ಯೂರೋಸ್ ಆಗುತ್ತೆ ಚಾರ್ಜಸ್ ಅಷ್ಟೇ. I would recommend ನೀವು ಹೋಗ್ತಾ ಇದ್ದೀರಾ ಅಂದರೆ ನೀವು ಯಾವುದೇ ಟಿಕೆಟ್ ಬುಕ್ ಮಾಡಿದ್ದೀರಾ, for example if you book by stairs to the second floor, ನೀವು ರಿಟರ್ನ್ ಬರಬೇಕಾದ್ರೂ ಕೂಡ ಅದೇ ಆಪ್ಷನ್ ಇರುತ್ತೆ. So it is like back and forth same option ಇರುತ್ತೆ. So you can go by whatever you prefer. ನಾವು ಹೋದಾಗ ಹೆಂಗಿತ್ತು ಅಂತಂದರೆ ನಾವು ಫುಲ್ ಸಮ್ಮಿಟ್ಗೆ ಲಿಫ್ಟ್ ಅಂತ ಬುಕ್ ಮಾಡ್ಕೊಂಡಿದ್ವಿ, because we were unsure ಹೆಂಗಿರುತ್ತೋ ಏನೋ ಸ್ಟೇರ್ಸ್ ಎಲ್ಲ ಹೋಗೋದು ಅಂತ. ಸೊ ಹಾಗಾಗಿ ನಮ್ಮ ಲರ್ನಿಂಗ್ಸಿಂದ ಹೇಳ್ತೀವಿ, if you are young and energetic easily go by stairs option. So that's it for today. I hope you enjoy the video. ಇನ್ನು ಈ ಸಿಟಿ ಲೈಟ್ಸ್ ಆ್ಯಂಡ್ ನೈಟ್ ಲೈಟ್ಸಲ್ಲಿ Paris ಹೆಂಗೆ ಮಿಂಚುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀವಿ. ಇಲ್ಲಿವರೆಗೂ ನೋಡೋದಕ್ಕೆ thank you so much. I hope you enjoy the video. See you next video.